ನಮಸ್ಕಾರ, sandeep kumar hiremath. ಎಲ್ಲರ ಮನೆಯೂ ದೋಸೆ ತೂತೆ, ಒಬ್ಬೊಬ್ಬರ ಮನೆ ಹಂಚು ತೂತೆ ಆಗಿರುತ್ತೆ ಅಲ್ವಾ? ಏನು ಸರ್, ದುಡ್ಡಿನ ಗಿಡ ಮನೆ ಮುಂದೆ ಹಾಕಿ ದುಡ್ಡಿನ ಚೀಲ ತುಂಬಿಸಿಕೊಳ್ಳಿ ಅಂತ ಟೈಟಲ್ ಹಾಕಿದ್ದೀರಾ? ನಿಮ್ಮ ಮನೆ ಮುಂದೆ ಏನನ್ನ ದುಡ್ಡಿನ ಗಿಡ ಹಾಕಿದ್ದೀರಾ ಸರ್? ನೀವು ಮೊದಲು ದುಡ್ಡಿನ ಚೀಲ ತುಂಬಿಸ್ಕೊಂಡು ಲಕ್ಷಾಧಿಪತಿಯಾಗಿ ಕೋಟ್ಯಾಧಿಪತಿಯಾಗಿ ನಂತರ ನಮಗೆ ಹೇಳಿ ಸರ್, ನಾವು ಮಾಡ್ಕೋತೀವಿ ಅಂತ ಈ ಪ್ರಶ್ನೆ ಉದ್ಭವ ಆಗ್ಬೋದು. ಅರ್ಥ ಆಯ್ತಾ? ಏಕೆಂದರೆ ಕಲಿಯುಗದಲ್ಲಿ ಎರಡೇ ನಡೆಯೋದು, ಒಂದು ಆರೋಗ್ಯ, ಒಂದು ದುಡ್ಡು. ಇವೆರಡು ನಮ್ಮ ಕಣ್ಣುಗಳಿದ್ದಂಗೆ. ಎಲ್ಲಿವರೆಗೂ ಆರೋಗ್ಯ, ಎಲ್ಲಿವರೆಗೂ ದುಡ್ಡು, ಎಲ್ಲಿವರೆಗೂ ಅಧಿಕಾರ ಇರುತ್ತೋ ಭೂಮಿ ಮೇಲೆ ಆಟ. ಅರ್ಥ ಮಾಡ್ಕೊಳ್ಳಿ. ಇದೇನಪ್ಪ ಹೊಸದು ದುಡ್ಡಿನ ಗಿಡ ಎಲ್ಲಿ ಸಿಗುತ್ತೆ ಅಂತ ಪ್ರಶ್ನೆ ಮೂಡ್ಬೋದು. ದುಡ್ಡಿನ ಗಿಡ ಅಂದರೆ ಬೇರೆ ಯಾವುದೂ ಅಲ್ಲ, ಬುಧನ ಒಂದು ವೃಕ್ಷ, ಉತ್ತರ ದಿಕ್ಕಿನಲ್ಲಿ ಇರುವ ರಾಣಿ ಗಿಡಕ್ಕೆ duddina gida ಅಂತ ಕರಿತೀವಿ. ಉತ್ತರ ದಿಕ್ಕಿನಲ್ಲಿ ಇರುವ ರಾಣಿ ಗಿಡಕ್ಕೆ duddina gida ಅಂತ ಕರಿತೀವಿ. ಇದನ್ನು ಅಮಾವಾಸ್ಯೆ ದಿನ, ಎಸ್ಪೆಷಲಿ ಈ ಸೂರ್ಯಗ್ರಹಣ ನಡೆಯುತ್ತಲ್ಲ ಅಂಥ ಸಂದರ್ಭದಲ್ಲಿ, ಅಮಾವಾಸ್ಯೆ ಇರುತ್ತೆ ಅವತ್ತು, ಇಂಥ ಸಂದರ್ಭದಲ್ಲಿ ಅದರದ್ದು ಒಂದು ಗಿಡದ ಬೇರು ಮನೆಗೆ ತಗೊಂಬಂದು ಈ ನೋಟುಗಳು ಸಿಕ್ಕಿರ್ತಾವಲ್ಲ, 786 456 369 111ಇಂದ 999, ಆ ನೋಟುಗಳ ಜೊತೆ ಇಟ್ಬಿಟ್ಟು ನಿಮ್ಮ ಕ್ಯಾಶ್ ಬಾಕ್ಸು, ಗಲ್ಲಾ ಪೆಟ್ಟಿಗೆ, ವ್ಯಾಪಾರ ಮಾಡುವ ಸ್ಥಳದಲ್ಲಿ ಪರಸು, ವೆನಿಟಿ ಬ್ಯಾಗು, ಬೀರು, ಅಲ್ಮಿರ ದುಡ್ಡಿಡೋ ಜಾಗದಲ್ಲಿ ಇಟ್ಕೊಬಿಡಿ. ಯಾಕೆ ಅಂತಂದರೆ ಬುಧ ಅಂದರೆ ಇಲ್ಲಿ ಶ್ರೀಮನ್ನಾರಾಯಣ, ಅರ್ಥ ಮಾಡ್ಕೊಳ್ಳಿ. ಇದು ಯಾವುದೇ ರಾಶಿ ನಕ್ಷತ್ರ ಆಗಲಿ, ಪಾದ ಯಾವುದನ್ನ ಆಗಲಿ, ತಿಥಿ ಯೋಗಕರಣ ಯಾವುದನ್ನ ಆಗಲಿ, ಲಗ್ನ ಬಂದು ಸಿಂಹ ಲಗ್ನ ಆಗಿರಬೇಕು, ಸಿಂಹ ಲಗ್ನ ಆಗಿರಬೇಕು. ಬುಧಗ್ರಹ ಬಂದು ಕನ್ಯಾ ರಾಶಿ ಅಥವಾ ಮಿಥುನ ರಾಶಿಯಲ್ಲಿ ಸ್ಥಿತವಾಗಿರಬೇಕು. ಇದ್ರದ್ದು ದಶಾಭುಕ್ತಿ ನಡೆಯುವ ಸಂದರ್ಭದಲ್ಲಿ ಮಾಡಿಕೊಂಡಾಗ ಮಾತ್ರ ನಿಮಗೆ ಸಿಕ್ಕಾಬಟ್ಟೆ ದುಡ್ಡು. ಇದನ್ನು ಎಲ್ರಿಗೂ ಆಗುತ್ತಾ? ಸಾಧ್ಯನೇ ಇಲ್ಲ, ಎಲ್ಲರೂ ಮಾಡೋಕ್ಕಾಗಲ್ಲ. ಸಿಂಹ ಲಗ್ನನೇ ಆಗಿರಬೇಕು, ನಿಮ್ಮ ಜಾತಕ ಗೊತ್ತಿರಬೇಕು, ಸಿಂಹ ಲಗ್ನ ಆಗಿರಬೇಕು, ಬುಧ ಬಂದು ಕನ್ಯಾ ರಾಶಿ ಅಥವಾ ಮಿಥುನ ರಾಶಿಯಲ್ಲೇ ಇರಬೇಕು, ಇದ್ರದ್ದು ದಶಾ ನಡಿಬೇಕು ಅಥವಾ ಭುಕ್ತಿಗಳಲ್ಲಿ ಬಂದಾಗ ಅಮಾವಾಸ್ಯೆ ದಿನ ಈ ಪ್ರಕ್ರಿಯೆಗಳು ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ದುಡ್ಡಿನ ವಿಚಾರದಲ್ಲಿ ಎಕ್ಸಲೆಂಟಾಗಿ ಆಗ್ತೀರಾ. ಅದರಲ್ಲೂ ಸಿಂಹ ರಾಶಿಯಲ್ಲೇನ ನೀವು ಹುಟ್ಟಿದರೆ ಇನ್ನೂ ನಿಮಗೆ ಬೆನಿಫಿಟ್ಸ್ ಆಗುತ್ತೆ. ಅರ್ಥ ಆಯ್ತಾ? ಇದು ಈ ಥರ ನಿಮ್ಮ ಜಾತಕದಲ್ಲಿ ಇದ್ದರೆ ಮಾತ್ರ ನಿಮಗೆ ದುಡ್ಡಿನ ವಿಚಾರದಲ್ಲಿ ಅನುಕೂಲಗಳಾಗುತ್ತೆ, ಲಕ್ಷಾಧಿಪತಿಗಳಾಗ್ತೀರ. ಇಲ್ಲಾಂದರೆ ಸುಮ್ಮನೆ ಮಾಡಿಕೊಂಡ್ರೆ ವರ್ಕ್ ಆಗಲ್ಲ. ಅಕಾರ್ಡಿಂಗ್ ಟು the ಜಾತಕದ ಪ್ರಕಾರ, ದಶಾಭುಕ್ತಿ ಪ್ರಕಾರ ಬುಧಗ್ರಹ ಅಲ್ಲಿ ಸ್ಥಿತವಾಗಿರಬೇಕು.
ಅರ್ಥ ಆಯ್ತಾ? ಹಂಗಿದ್ದಾಗ ಮಾತ್ರ ಈ ಪರಿಹಾರ ವರ್ಕ್ ಆಗುತ್ತೆ. ಅರ್ಥ ಆಯ್ತಾ? ಈ ನೋಟುಗಳೆಲ್ಲ ಜೊತೆಗಿಟ್ಕೊಂಡು ಈ ರೀತಿ ಪರಿಹಾರ ಮಾಡ್ಕೊಳ್ಳಿ. ಅರ್ಥ ಆಯ್ತಾ? ಇನ್ನು ಮನೆಯಲ್ಲೇ ವಾರಕ್ಕೆ ಒಮ್ಮೆ ಯಾವ ರೀತಿ ತಂತ್ರ ಮಂತ್ರ ಪೂಜೆ ವಿಧಿ ವಿಧಾನ, ಲಕ್ಷ್ಮೀನಾರಾಯಣನ ಪೂಜೆ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಪೂಜೆ ವಾರಕ್ಕೆ ಒಂದು ದಿನ ಮಾಡಬೇಕು. ಹಣಪ್ರಾಪ್ತಿಗೆ, ಧನಪ್ರಾಪ್ತಿಗೆ, ಲಕ್ಷ್ಮೀ ಪ್ರಾಪ್ತಿಗೆ ಫೋನ್ ಮಾಡಿ ಹೇಳ್ಕೊಡ್ತೀನಿ. ಈ ನೋಟುಗಳು ಯಾರಿಗೂ ಮಾರಾಟ ಮಾಡೋಕ್ಕೆ ಬರಲ್ಲ. ಈ ನೋಟುಗಳು ತಿಂಗಳಗಟ್ಟಲೆಯಿಂದ ವರ್ಷಗಟ್ಟಲೆಯಿಂದ ಸುಮ್ಮನೆ ಇಟ್ಕೊಂಡ್ರೆ ಒಳ್ಳೆಯದೂ ಆಗಲ್ಲ, ಕೆಟ್ಟದೂ ಆಗಲ್ಲ, ಪಾಸಿಟಿವ್ ಆಗಲ್ಲ, ನೆಗೆಟಿವ್ ಆಗಲ್ಲ. ಆಕ್ಟಿವೇಟ್ ಮಾಡಬೇಕು. ಯಾವ ರೀತಿ ಅಂತಂದರೆ ಈ ರೀತಿ ವಾರಕ್ಕೊಮ್ಮೆ ಮನೆಯಲ್ಲಿ ತಂತ್ರ ಮಂತ್ರ ಪೂಜೆ, ಲಕ್ಷ್ಮೀನಾರಾಯಣನ ಪೂಜೆ, ದುಡ್ಡು ಕೂಡ ಪೂಜೆ ವಾರಕ್ಕೊಮ್ಮೆ ಮಾಡ್ಕೊಳೋರು ಫೋನ್ ಮಾಡಿ. ಅದಕ್ಕೆ ಲಿಮಿಟೆಡ್ ಕನ್ಸಲ್ಟೇಷನ್ ಫೀಸ್ ಇರುತ್ತೆ, ಕೊಟ್ಟು ಕೇಳಬೇಕು. ನಮಸ್ಕಾರ.